ಇದುವರೆಗೂ ನಿನ್ನೆ ನಡೆದಂತಹ ಚನ್ನಗಿರಿ ಪ್ರಕರಣದಲ್ಲಿ ನಾವು 25 ಜನರನ್ನು ಅರೆಸ್ಟ್ ಮಾಡಿದ್ದೀವಿ. ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಕೂಡ ಒಪ್ಪಿಸಲಾಗಿದೆ.
ವರದಿ ಏನಾದರೂ ಬಂದಿದೆ?
ಯಾವುದ್ರ ಬಗ್ಗೆ ವರದಿ?
ಪೋಸ್ಟ್ ಮಾರ್ಟಮ್
ಅದ್ರ ಬಗ್ಗೆ ಇನ್ನೂ ಬರಬೇಕಿದೆ. ಸೊ ಡಾಕ್ಟರ್ ಕೊಡ್ತಾರೆ.
ಮೇಡಮ್, ಯಾವ ಹಿನ್ನೆಲೆ ಇದ್ದಾರೆ ಮೇಡಮ್ 25 ಜನ ಅವರೆಲ್ಲ?
ಹ್ಞೂ.
ಕೇಸ್ ಹಳೆ ಕೇಸ್ ಇದ್ದಾವೆ ಮೇಡಮ್?
ಇಲ್ಲ, ಹಳೆ ಕೇಸಲ್ಲಿ ಇದ್ದವ್ರ ಥರದ್ದು ಯಾರೂ ಇಲ್ಲ. ಹೀಗೆ ಸಡನ್ನಾಗಿ ಗುಂಪಲ್ಲಿ ಪ್ರೊವೊಕೇಶನ್ ಆಗಿ ಈ ಥರ ಮಾಡಿದ್ದಾರೆ.
ಅವರೆಲ್ಲ ಸ್ಥಳೀಯರ ಅಥವಾ ಏನೋ?
ಲೋಕಲ್ ಚನ್ನಗಿರಿ ಅವರೆಲ್ಲ
20 23.
ಹಾಂ, ಚನ್ನಗಿರಿ ತಾಲೂಕಿನವರೇ ಇದ್ದಾರೆ.
ಬೇರೆ ಇಲ್ಲ ಬೇರೆ ಬೇರೆ?
ಹೊನ್ನೆಬಾಗಿ, ನಲ್ಲೂರು. ಇಲ್ಲ ಇಲ್ಲ, ನಾವು ಕರ್ಕೊಂಡು ಬಂದಿರೋರು ಎಲ್ಲರೂ ಕೂಡ ಇಲ್ಲೇ ನಮ್ಮ ಚನ್ನಗಿರಿ ಅಕ್ಕಪಕ್ಕದೂರವರೇ ಇದ್ದಾರೆ.
ಹಾಂ ಹಾಂ ಅಲ್ಲೇ ಅಕ್ಕಪಕ್ಕದ ಹಳ್ಳಿಯವರು ಬಂದಿದ್ದಾರೆ.
ಹೌದು, ಹೊನ್ನೆಬಾಗಿ, ನಲ್ಲೂರು. ಮತ್ತೆ
ಅಧಿಕಾರಿಗಳು ಇದು ಅಮಾನತು ಬಗ್ಗೆ ನಾವು ಹೆಂಗೆ ಆಕ್ರೋಶ ವ್ಯಕ್ತಪಡಿಸ್ತಾರೆ?
ಏನೋ ಆದೇಶ ಪ್ರತಿ ಏನಾದರೂ
ನಾನು ಅದ್ರ ಬಗ್ಗೆ ಹೇಳಿದ್ನಲ್ಲ ನಿಮಗೆ.
ಹಾಂ.
ಇನ್ನೊಂದಿದೆಯಾ?
ಏನು ಬೆಂಗಳೂರಿಂದ ಕೆಲವೊಂದಿಷ್ಟು ಇನ್ವೆಸ್ಟಿಗೇಷನ್ ಅಧಿಕಾರಿಗಳೇನೋ ಬರ್ತಾ ಇದ್ದಾರೆ.
ಇದೇನು?
ಹಾಂ, ಅದು ಈಗ ನೆಕ್ಸ್ಟು CID ತನಿಖೆಗೆ ಹೋಗ್ತದೆ. ಅವ್ರು ಬಂದು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಈಗೇನು ಇಲ್ಲಿವರೆಗೆ ಏನು ಮಾಡಿದ್ದೀವಿ ಅದು ನಮ್ಮ ಸ್ಥಳೀಯ ಪೊಲೀಸರಿಂದ ಇನ್ಕ್ವೆಸ್ಟು ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ರ ಪ್ರೆಸೆನ್ಸಲ್ಲಿ ಮಾಡಿಸಿದ್ದೀವಿ. ಈಗ ನೆಕ್ಸ್ಟ್ ಏನಿದೆ, ಅವರು CID ಅವರು ಮುಂದಿನ ಪ್ರಕರಣವನ್ನು ವರ್ಗಾವಣೆ ಮಾಡ್ತೇವೆ. ಈಗಾಗಲೇ ಅದ್ರ ಸಂಬಂಧ ಕರೆಸ್ಪಾಂಡೆನ್ಸು ಕೂಡ ಮಾಡಿದ್ದೇವೆ. ಈಗ ಬಂದಿದ್ದಾರೆ, ಅದು ಕೂಡ ಇವತ್ತು ಪ್ರಕ್ರಿಯೆ ಆಗ್ತದೆ.
ಇವತ್ತು ಹ್ಯಾಂಡ್ ಓವರ್ ಆಗ್ತದೆ ಮೇಡಮ್ ಕೇಸ್?
ಆಗ್ತದೆ.
CID, C CI.
CID.
ಹಾಂ.
ಈಗೆಲ್ಲ ಪರಿಸ್ಥಿತಿ ಹೆಂಗದ ಮೇಡಮ್ ಅಲ್ಲಿ ಚನ್ನಗಿರಿ ಅಂತ?
ಇವಾಗ ಪರಿಸ್ಥಿತಿ ಅದೇ ನಾನು ನಿನ್ನೆ ಕೂಡ ನಿಮಗೆ ಹೇಳಿದೆ. ಅದು ಏನಾಗಿದೆ, ಅದು ಸಡನ್ ಆಗಿ 5 ಮಿನಿಟ್ಸ್ ಆಗಿದಂತಹ ಘಟನೆ ಅಷ್ಟೇ. ಸಡನ್ ಆಗಿ ಗುಂಪು ಉದ್ರಿಕ್ತಗೊಂಡು ಮಾಡಿದ್ರು. ಸಡನ್ ಆಗಿ ನಮ್ಮವರು ಗ್ಯಾಸ್ ಫೈರಿಂಗ್ ಮಾಡಿ ಇಮಿಡಿಯೇಟ್ ಆಗಿ ಅವರೆಲ್ಲರಿಗೆ ಕೂಡ ಕಂಟ್ರೋಲ್ ಮಾಡಿದ್ದಾರೆ. ಅದಾದ್ಮೇಲಿಂದ ಅವಾಗಿಂದ ಕೂಡ ಪರಿಸ್ಥಿತಿ ಶಾಂತ ರೀತಿಯಿಂದನೇ ಇದೆ.